ಏನಮ್ಮಿ, ಯಾಕೆ ಬಂದೆ? ಅದಕ್ಕೆ ನಿನಗೆ ಸತ್ಯ ಗೊತ್ತಾಗ್ಲಿ ಅಂದ್ಬಿಟ್ಟು ಗೊತ್ತು ಮಾಡಕ್ ಬಂದೀನಿ ಕಣದ್ಕೆ. ನಾನು ಹೇಳಿದ್ರೆ ನೀನು ನಂಬ್ತಿದ್ದಿಲ್ವಲ್ಲ, ಈಗ ನೋಡು ನಿಜವ ನಿನ್ಗೆ ಗೊತ್ತಾಗ ನಾನು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನಿ ಅಲ್ಲ. ಏನು ನಿಜವ ಏನು? ಅದಕ್ಕೆ ಇರು ಹೇಳಿಸ್ತೀನಿ. ತಾಯಮ್ಮ, ಬವ್ವ ಚೆನ್ನಾಗಿದ್ದೀರಮ್ಮ? ಹ್ಞೂ ಚೆನ್ನಾಗಿದ್ದೀನಿ. ಯಾರ್ಲೇ ಹೇಳು? ಏ ಭಾಗ್ಯಮ್ಮನ ವಾರ್ಗಿತಿಯ ಸೊಸೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಹೇಳವ ಹೇಳು, ಏನು ನಡೀತು ಅಂತ ಹೇಳು. ನಮ್ಮ ಅತ್ತಿಗೆ ನನ್ನೇ ಸುಳ್ಗಾತಿ ಅಂತ ಅನ್ಕೊಂಡವಳೆ, ನಾ ಸುಳ್ಳು ಹೇಳಿನಿ ಅನ್ಕೊಂಡವಳೆ. ನನ್ನ ಕಿವಿ ಮೂಗ ಕುಯ್ಯಕ್ ಬಂದಿದ್ಲು. ಈಗ ಗೊತ್ತಲ್ಲಿ ಹೇಳು, ನಿಜ ಇರೋದನ್ನ ಹೇಳು. ಅಮ್ಮ ನಿಜ ಕಣಮ್ಮ, ನಿಜ. ಮತ್ತೆ ನನ್ನ ಮಗಳು ಆಟಾಡ್ಸಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಬೆಣ್ಣ ಅವ ಇದನ್ನ ಲಾರಿ ಒಳಗೆ ಹಾಕ್ಬಿಟ್ಟು ಒಂದು ಎರಡು ಮೂರು ದಿವಸ ಮಗನೇ ಮನೆ ಊರಿಗೆ ಬಂದಿತ್ತಿಲ್ಲ ಕಣಮ್ಮ. ಆಮೇಲೆ ನೀವು ಬರೋ ಸಮಯದಲ್ಲಿ ಬಂದಿರೋದು. ಸರಿಯಾಗಿ ಹೇಳು ನೀನು, ನಾವು ಹೇಳ್ತೀನಿ ಬಿಡು, ನೀನು ಹೇಳಿದ್ದಿಲ್ಲ ಅದೆಲ್ಲನೇ. ಏನು ಗೊತ್ತದ್ಕೆ, ಅವತ್ತು ನೀವು ಬಂದ್ರಲ್ಲ ಅದೇ ಸಮಯಕ್ಕೆ ಅವ್ನು ಯಾವನೋ ಕೊಳ್ಳೆಗಾಲ್ದನಂತೆ ಅತ್ಲಗ್ಲೋನು ಅವನ ಮಗಿನ ಕರ್ಕೊಬಂದು ಆ ಗಂಟೆಲಿ ಕೊಟ್ಟಿರೋದು ಗೊತ್ತಾ? ಅದಕ್ಕೆ ಅವರು ಮಗವ ಅವ್ರ ಅಣ್ಣ ಎತ್ಕೊಂಡು ಹೋಗೋದೆ ಅವಂಗೆ ಹಿಂಗೆ ತಂದಿದ್ದು. ಅದಕ್ಕೆ ಭಾಳನೇ ಮೋಸ ಮಾಡ್ಬಿಟ್ರು ಕಣದ್ಕೆ ನಿನಗೆ ನಂಬಿಸಿ ಭಾಳ ಮೆಟ್ರ ಕುಯ್ಯೋ ಕೆಲಸ ಮಾಡ್ಬಿಟ್ರು ಇವರು. ನಿಜವಾಗ್ಲೂ ನಿನಗೆ ಹೊಸಿ ಸುಳ್ಳು ಹೇಳಿದಾರೆ. ಮಾತಾತ್ರ ನಾನು ಸೊಸೆ ನಾನು ಸೊಸೆ ಅಂತಿದ್ದಲ್ಲ, ನೋಡ್ದೆ ಈಗ ಯಾವ ಥರ ಸುಳ್ಳು ಹೇಳೋಳೆ ಅಂದ್ಬಿಟ್ಟು. ಈಗ ಏನು ಮಾಡ್ಬೇಕು ಅದಕ್ಕೆ? ಏನು ಮಾಡ್ಬೇಕು ಅಂತ ಹೇಳದ್ಕೆ ತಪ್ಪು ಮಾಡಿರೋ ಶಿಕ್ಷೆ ಆಗ್ಲಿ ಬಿಡಿ. ಆ ತಪ್ಪು ಮಾಡಿ ಸುಳ್ಳು ಹೇಳಲ್ಲ, ಕರೆದ್ಬಿಟ್ಟು ಉಗಿಯತ್ಕೆ. ನಾನು ಸೊಸೆಗೆ ಯಾಕೆ ಉಗಿಯ? ನಾನು ನಿನ್ಗೆ ಉಗಿತೀನಿ, ನಿನ್ಗೆ ಹೊಡೆದು ಕಳಿಸ್ತೀನಿ ಬರ್ಲಲ್ಲಿ. ಏನು ಹೇಳ್ತಾ ಇದೀಯ ಅದಕ್ಕೆ? ಆ ಹೇಳ್ತೀನಿ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ. ಯಾಕವ ಏನು ಯಾಕೆ ಸಪ್ಕಿದೆಯಲ್ಲ? ಅತ್ತೆ ನಿಮ್ಗೊಂದು ಮಾತ ನಿಮ್ಮ ಜೊತೆ ಒಂದು ಮಾತು ಹೇಳ್ಬೇಕಾಗಿತ್ತು ಕಣತ್ತೆ. ಹೇಳ್ಸೋ ಬಗ್ಗೆ ಏನವ ಅದೇನು ಹೇಳು? ಅತ್ತೆ ನನ್ನ ಸಮಸ್ಬಿಡ್ರತ್ತೆ, ನಿಜವಾಗ್ಲೂ ನಾನು ಭಾಳ ಕೆಟ್ಟೋಳು. ಏನೋ ಒಂದು ವಿಷಯ ನಿಮ್ಮಿಂದ ಮುಚ್ಚಿಟ್ಟಿವ್ನಿ. ನೀವು ನೋಡಿದ್ರೆ ನನ್ನ ತಾಯಿಗಿಂತ ಹೆಚ್ಚಾಗಿದ್ದೀರಿ, ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀರಿ. ನಿಮ್ಮಂಥವ್ರಿಗೆ ಮೋಸ ಮಾಡೋಕೆ ನಂಗೆ ಯಾಕೋ ಮನಸ್ಸೇ ಒಪ್ತಾ ಇಲ್ಲ. ಬೇಕಾದ್ರೆ ಬೋದ್ರೆ ಬೋದೆ ಬಿಡಿ ನೀವು, ನಾನು ನಿಜನೇ ಹೇಳ್ಬಿಡ್ತೀನಿ. ಏನು ಸೌಭಾಗ್ಯ ಅದೇನು ಹೇಳವ ಏನು? ಅತ್ತೆ ಅವತ್ತು ಹೆಣ್ಣು ನಮ್ಮ ಅದೇ ನಮ್ಮ ದೊಡವನ ಅದೇ ನಮ್ಮ ಭಾಗ್ಯಮ್ಮ ಭಾಗ್ಯಮ್ಮನ ವಾರ್ಗಿತಿ ಸೊಸೆ ಓಡೋಗಿದ್ಲಲ್ಲ, ಗಂಡ ಸತ್ತದ ಒಂಬತ್ತು ದಿವ್ಸಕ್ಕೆ. ಅವಳ ಮಗಳು ಮಗಿನ ನಮ್ಮ ಮರಿಸನ್ ಕೂಟ ಆಟ ಆಡೋಕ್ಕೆ ಅಂತ ಕೊಟ್ಟು ಕಳ್ಸು ನಮ್ಮ ಮಗಿನ. ಅವಳು ಇಸ್ಕೊಬಿಟ್ಟು ಅದು ಯಾವುದೋ ಲಾರಿ ಕೆಟ್ಟೋಗಿತ್ತು ಅಂದ್ಬಿಟ್ಟು ಲಾರಿ ಮ್ಯಾಗ ಮಗಿನ ಹತ್ತಿಸ್ಬಿಟ್ಟು ಅವಳು ಹೊತ್ತಕ್ಕಿನ ಹೋಗವಳೆ, ಅಷ್ಟೊತ್ತಿಗೆ ಲಾರಿ ಹೊಂಟೋಗದೆ. ಆಗ ಏಳ್ನೂರ ಏಳ್ನೂರ ಅವಳುವೆ ಅವರು ಅವ್ರವನು ಊರ್ಬಿಟ್ಟು ಹೊಂಟೋದ್ರು. ನಾವು ಹುಡ್ಕಿ ತಡ್ಕಿ ಕೇಳೋದ್ ಕಾಲಕ್ಕೆ ಆಗ ಹೆಣ್ಣು ಲಾರಿ ಒಳಗೆ ಕುಣ್ಸಿದೆ ಅನ್ನೋಲ್ಲ ಮಾತ್ಕೊಂಡು ಬಂದು. ಆ ಏನು ಹೇಳ್ತಿದ್ದಿ ಮಗ ನೀನು? ಅಯ್ಯಪ್ಪ ಕನತೆ, ನಮ್ಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಿಲ್ಲ. ಅದಲ್ದೇ ನಿಮ್ಗೆ ಆಗಾಗ ಎದೆ ನೋವು ಎದೆ ನೋವು ಅಂತಿರಲ್ಲ ಅಂದ್ಬಿಟ್ಟು ಹೆಂಗೆ ಹೇಳೋದು ವಿಷಯ ಅಂದ್ಬಿಟ್ಟು ನಿಮ್ಮಿಂದ ಮುಚ್ಚಿಟ್ಟಿದ್ದು. ಮತ್ತು ನಾನು ಬಂದಾಗ ಮಗ ಇತ್ತಲ್ಲ ಅಲ್ಲಿ, ನೀವು ಮನೆಗೆ ಬಂದಾಗ ಇನ್ನೂ ಮಗ ಬಂದಿತ್ತಿಲ್ಲ. ಪಾಪ ಅಣ್ಣ ಅದೇ ಸಮಯಕ್ಕೆ ಬಂದು ಅಲ್ಲಿ ಹುಡ್ಕಾಡ್ತಿದ್ದಂತೆ, ಯಾರ ಮಗ ಇದೆ ಯಾರ ಮಗ ಅಂತ. ಅಷ್ಟೊತ್ತಿಗೆ ಅಪ್ಪನ ಕೈಗೆ ಸಿಕ್ಕದಂತೆ. ಆಗ ಅಪ್ಪ ಎತ್ಕೊ ಬಂದಿದ್ದು. ಈ ವಿಷಯವ ಹೇಳಕ್ಕೆ ನನಗೆ ಹೆಂಗೆ ಹೇಳೋದು, ನಮ್ಮ ಅತ್ತೆಗೆ ಮೋಸ ಮಾಡ್ದಂಗೆ ಆಯ್ತದಲ್ಲ, ಸುಳ್ಳು ಹೇಳಿದ್ರೆ ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ ಕಣತೆ. ಈಗ ಒಂಥರ ನೆಮ್ಮದಿ ಆಯಿತು. ಅಯ್ಯೋ ಒಂದು ಅಮ್ಮ ಕಣವ, ನಿನ್ನ ಕಾಲ್ಗಾರೆ ಬೀಳ್ತೀನಿ. ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಹನ್ನೆರಡು ದೇವ್ರಿಗೆ ಹರಕೆ ಕಟ್ಕೊಂಡ್ಮೇಲೆ ಹುಟ್ಟಿರೋ ಮಗ ಅವನು. ನಿಂದ ಅಮ್ಮ ಇನ್ನೊಂದ್ಸತಿ ಮಾತ್ರವ ನೀನು ಎಲ್ಲೂ ಓನೇ ಬೇಡ ನೀನು. ನನ್ನ ಜೊತೆ ಬಾ, ನೀನು ಊರಿಗೆ ಹೋಗ್ಬೇಕಾದ್ರೆ ಹೇಳು, ನಾನೇ ಬರ್ತೀನಿ. ನನ್ನ ಮಗನ ನಾನು ಹುಷಾರು ಮಾಡ್ಬೇಕಾದ್ರೆ ಒಂದು ಅಮ್ಮ ನೀನು ತಪ್ಪು ತಿಳ್ಕೊಬೇಡ ನೀನು. ಸರಿ ಅತ್ತೆ ಆಯಿತು ಬಿಡಿ.
ಮತ್ತೆ ಸಂಸ್ಬಿಟ್ರತೆ ನನ್ನ. ನಾನು ಏನು ಮಾಡನೆ ಈಗ ಮಗ ರೀಸ ಕೇಳ್ದ ಮಗಿನ ಎತ್ಕೋತೀನಿ ಅಂತ. ಆಗ ಬೇಡ ಅಂತ ಕೈಯಿಂದ ಕಿತ್ಕೊಳಕ್ಕದ. ಅವನು ಎತ್ಕೊಂಡು ಅತ್ತಾಗ ಆಟ ಆಡಿಸ್ತೀನಿ ಅನ್ಕ ಹೋದ. ಅಷ್ಟೊತ್ತಿಗೆ ಬೆಣ್ಣೆ ಎತ್ಕೊಬಿಡ್ತಂತೆ. ಏನು ಬೇಕು ಅಂತ ಮಾಡಿದ್ಯಾ ಬಿಡವ, ಬಿಡು ಆಯಿತು, ತಲೆಗೆಡ್ಸ್ಕೊಬೇಡ ಬಿಡು ಆಯಿತು. ನಾ ಹೇಳ್ನಿವಲ್ಲ ಅಂತ ನನ್ನ ಮನ್ಸಲ್ಲಿ ಏನು ಕೊರಿತಿತ್ತು, ಈಗ ಒಂಥರ ಸಮಾಧಾನ ಆಯ್ತು ಕಣತೆ. ಸರಿ ಬಿಡವ ಆಯಿತು. ಹಂಗೆ ನನ್ನ ಸೊಸೆ ಇರೋದೆಲ್ಲ ವಿಷಯ ಹೇಳೋಳೆ, ಈಗೇನು ಬಂದಿದ್ದೀನಿ ನೀನು ಹೇಳಕ್ ನನಗೆ ಹೇಳ್ಸಕ್ಕೆ? ಅಲ್ಲ, ನನ್ನ ಸೊಸೆ ಮೇಲೆ ಏನಮ್ಮ ನಿನಗೆ ದ್ವೇಷ? ಹಾಂ ಆಲೆ ಹೇಳೇ ಬಿಟ್ಲಾ? ಸರಿ ಬಿಡಿ, ಬರ್ತೀವಿ ಕಣತ್ಕೆ. ಎಲ್ಗೋದಿಯೇ ಇರು. ಅಲಕಂತಾಯಿ ನಿನಗೂ ಬುದ್ಧಿ ಇಲ್ವಾ? ಒಂದು ಚಾಡಿ ಹೇಳಿ ಒಂದು ಮನೆ ಹಾಳು ಮಾಡ್ಬೇಕು ಅನ್ಕೊ ಬಂದಿದೀಯಲ್ಲ. ಇವ ಅಮ್ಮನೆಯೇ ಇವಳು ಬಾಯಲ್ಲಿ ಮುಣ್ಣಕ ಇವಳೇ ಇವಳು ಸಾವಿರ ಹೇಳ್ತಾಳೆ, ನಿನ್ಗೇನಿಲ್ವಾ? ನಿನ್ನ ನೋಡ್ಕೋಗ ಮೊದಲು. ಗಂಡಸ ತಗೊಂಡ್ ಅನ್ಕೊಂಡು ಓಡೋಗಿದ್ದಾಳಲ್ಲ ನೀನು ಮೊದಲು. ನಿನ್ನ ನಿಮ್ಮ ತ ನಿಮ್ಮ ತಟ್ಟೆಗಳಲ್ಲಿ ಹೆಗ್ಣ ಬಿದ್ದು ಒದ್ದಾಡ್ತಾ ಇರ್ತದೆ, ಅದನ್ನ ಎತ್ತಕತ್ ಕಲೀರಿ. ಬೇರೆ ತಟ್ಟೆಲಿ ಯಾಕೆ ತಿಗಣೆ ನೋಣ ಎತ್ತಕಕ್ಕೆ ಹೋದಿರಿ? ಬುದ್ಧಿ ಬೇಡವಾ? ನನ್ನ ಸೊಸೆ ಬುದ್ಧಿ ಕಲಿಯಕ್ಕೆ ನನ್ನ ಸೊಸೆ ಕಾಸಂದ್ರೆ ನುಗ್ಬೇಕು. ಅದ್ರಲ್ಲಿ ಅವಳ ತಪ್ಪೇನಿದದು? ಹಾಂ, ಅವಳ ತಪ್ಪೇನಿದದ್ಲೆ? ನಿನ್ನ ಮಗಳು ತಾನೇ ಮಾಡಿರೋದು. ತಿರ್ಗಾ ಬಾ ಬಂದವಳಲ್ಲಿ ಹೇಳಕ್ಕೆ. ನಿನ್ನ ಮಗಳು ಸಿಗ್ಲಿ ಕೈಗೆ ಬಿಡ್ತೀನಿ ತಿಗದ್ ಮ್ಯಾಕ್ನಾಕ. ಅಯ್ಯೋ ನನ್ನ ಮಗ ಏನ್ ಮಾಡೋದಮ್ಮ ನೋಡಮ್ಮ, ನಾವು ಸತ್ಯ ಹೇಳೋದ ಅನ್ಕೊ ಬಂದ್ರೆ ಇದೇನು ಹಿಂಗ್ ಮಾತಾಡಿಯಮ್ಮ ನೀನು? ಅಮ್ಮ ಚಾಮಮ್ಮ ಯಾಕೆ ಉಕ್ಸ ಕರ್ಕ ಬಂದ? ಅಯ್ಯೋ ಸುಮ್ ಕೂತ್ಕಲೆ, ನಂಗೆ ಏನು ಗೊತ್ತು, ಆಲೆ ವಿಷಯ ಗೊತ್ತಾಗದೆ ಅಂತ ಕನ್ಸ್ಕೊಂಡಿದ್ನಾ. ಇದೊಳೆ ಸರಿ ಆಯ್ತಲ್ಲ ನಿಂದೊಳೆಯೇ. ಕುತ್ಕೊಂಚೂರು ಬಾಯಿ ಮುಚ್ಕೊಂಡು. ಅಯ್ಯೋ ಅದಕ್ಕೆ ಅದು ನನಗೆ ನಿಮ್ಮ ಮೇಲಿರೋ ಪ್ರೀತಿ ಕಾಳಜಿ ಕಂಗೆ ಆಡ್ತೀನಿ. ಪಾಪ ಮಕ್ಕಳು ಅಂತ ಅಷ್ಟೊಂದು ಆಸೆ ಮಾಡ್ಕೊಂಡು ನೀವು ಇಷ್ಟೆಲ್ಲ ಆಸೆ ಮಾಡ್ತಿದ್ರಲ್ಲ, ಈಗ ಮಗ ಅನ್ಯಾಯವಾಗಿ ಹೋಯ್ತಲ್ಲ ಅನ್ಕೊಂಡು ಅನ್ಕೊಂಡು ಆ ಥರ ಇದು ಮಾಡಿದೆ ಹೊರ್ತು ನನಗೆ ಯಾಕದಕ್ಕೆ ಅಯ್ಯೋ ಅದಕ್ಕೆ ನಾನು ಬಿಟ್ಬಿಟ್ಟಿನ ಕನದಕ್ಕೆ ಎಲ್ಲನೂ. ಇತ್ತಂದ ಅತ್ತಾಗ ಹತ್ತಿಂದ ಇತ್ತಾಗ ಎಡ ಬುದ್ಧಿ ಗಿದ್ದಿ ಎಲ್ಲ ಬಿಟ್ಬಿಟ್ಟು ಚೆನ್ನಾಗಿವ್ನಿ. ಇದೊಂದು ವಿಷಯ ಕಿವಿ ಮೇಲೆ ಬೀಳ್ತಲ್ಲ, ಇರಕ್ಕೆ ಆಗ್ನಿಲ್ಲ ಕನತ್ಕೆ. ಅದಕ್ಕೆ ಬಂದಿನ ಮತ್ತಿಗೆ ಹೇಳದ ಎಲ್ಲ ಸರ್ಕ ಮೋಸ ಮಾಡ್ತಾವ್ರೆ ಅನ್ಕ ಬಂದೆ. ಯಾರು ಮೋಸ ಮಾಡ್ತಾ ಇದಾರು, ಯಾರು ಮೋಸ ಮಾಡ್ತಾ ಇದಾರು ಅಂತ? ಮೋಸ ಸುಳ್ಳು ತಟ್ವಟ ಇರೋದು ನಿಮ್ಮಲ್ಲಿ. ಸರಿಯಾ? ಅವಳೇ ಮಾಡಾಳು, ಮಗ ಎತ್ಕೊಂಡು ಹೋಗಳೆ, ಹೋಗದೆ ಒಯ್ದೆ ಎತ್ಕೊ ಹೋಗಿದ್ನ ಏನೋ ಮಕ್ ಮಕ್ಳು ಹಾಕೊಂಡಂಗೆ ಆಡವೆ. ಅದಕ್ಕೆ ಏನು ಮಾಡ್ಬೇಕೀಗ? ಜಗಳ ಮಾಡಿ ನಾನು ಸೊಸೆ ಕಳಿಸ್ಬಿಟ್ಟು ನೀನು ಇರ್ಸ್ಕೊಳ್ಳೋಣ ಬಂದೇ ಇದ್ದೆ ಹೇಳು. ನೀನು ಯೋಗ್ಯತೆಗೆ ಬೆಂಕಿ ಕಂಡವ್ರ ಮನೆ ಹಾಳು ಮಾಡೋದು ಬಿಟ್ಬಿಟ್ಟು ನಿಮ್ಮ ಮನೆ ನೋಡ್ಕೋಗಿ ಹೋಗಿ. ನಿನ್ನ ಮನೆ ಬಂದಳೆ ಬಿದ್ದು ಬಿದ್ದು ಸುತ್ಕೊಂಡು ಹೇಳಕ್ಕಿಲಿ. ಎಷ್ಟು ಉಗಿದ್ರೆ ಹೆಂಗೆ ಹೋಗಿದ್ದೀನಿ ಗೊತ್ತಿಲ್ಲ. ಅವತ್ತು ಮೂಗು ಕೂದ್ರೆ ಕುಯ್ದಾನೆ ಬಿಟ್ಬಿಟ್ಟಿನಿ, ನೀನು ಯಾರಿಗೆ ಕುಯ್ದಾನೆ ಬಿಟ್ಬಿಟ್ಟಿನಿ ಅಂತ ಹಂಗೆ ನೀನು ಹೇಳು. ಮೂಗು ಮುಂದೆಲ್ಲ ಕೂದಾಕ್ಬಿಡ್ತಾರೆ ಇಟ್ಕೊಂಡು ನೋಪರ್ ಮುಡೆ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಹೊಸ ಬುದ್ಧಿನೇ ಕಲ್ತಿರೋದು ನೀನು. ಓ ನನ್ನ ಸೊಸೆ ಎಲ್ಲ ಹೇಳೋಳಕ ತೋಗಮಿ, ನಿಮ್ಮ ಕೈಯನ್ನು ಹೇಳ್ಸ್ಕೋಬೇಕಾಗಿಲ್ಲ ಕತೆ. ಓ ಅಲಕಲೆ ತಾಯಿ, ನಿನ್ಗೂ ಬುದ್ಧಿ ಇಲ್ವಾ? ಇವಳು ಕಟ್ಕೊಂಡು ನೀನು ಬಂದಿದ್ದೀಯಲ್ಲ, ಬುದ್ಧಿ ಇಲ್ವಲ್ಲ ನಿನ್ಗೆ? ಅಯ್ಯೋ ಬುಡಮ್ಮ ಆಯ್ತು, ನೀವೇ ನಂಗೆ ಬೋದಿರಿ. ಇವ ಅಮ್ಮನ ಮಾತು ಕಟ್ಕೊ ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲ ಮತ್ತೆ ಇವಳು ಮಾತು ಕಟ್ಕೊ ಬಂದಿರೋಳು, ನಿನಗೂ ಬುದ್ಧಿನೇ ಇಲ್ಲ. ಹುಷಾರು, ಇನ್ನೊಂದ್ಸತಿ ನನ್ನ ಸೊಸೆ ಸುದ್ದಿಯೋ ಇನ್ನೊಬ್ರು ಸುದ್ದಿಯೋ ನಾನು ಕುಡ್ಚಿ ಅಡ್ಗಿರಿ ಹೇಳಕ್ ಬಂದ್ರು ಮಾತ್ರ ನ್ಯಾಲ್ಗೆ ಕೂದ್ ಬಿಸಿನೀರು ಹಾಕ್ಬಿಡ್ತೀನಿ. ಹುಷಾರು, ಏನೋ ಓಲಿ ಅಂತ ಸುಮ್ಮನೆ ಬಿಟ್ಟಿರಿ ಇವತ್ತು. ಆ ಅಲಕನದ್ಕೆ ನ್ಯಾಗೆ ಕೂದಿಯ ನೀನು? ನಾನು ಸುಳ್ಳು ಹೇಳಿದ್ನಾ? ಇರತ್ತೆ ತಾನೇ ಸುಳ್ಳು ಹೇಳಿರೋಳು ನಿನ್ನ ಸೊಸೆ. ಕೂದಾಕೋಗ ಅವಳು ನ್ಯಾಲ್ಗೆ ಇಟ್ಕೊಂಡು ನನಗೆ ಕೂದಿ. ನಾನು ಸುಳ್ಳ ಹೇಳೋ ಮಗಳೇ ಅಲ್ಲ, ನಾನು ಎಲ್ಲನೂ ಸತ್ಯನೇ ಹೇಳಿರೋದು ಆಯ್ತಾ? ನೀವು ನಿಮ್ಮ ನಿಮ್ಗೆ ಹೆಂಗೆ ಅನುಕೂಲ ಆಯ್ತು ನಂಗೆ ಬಳಸ್ಕೊಂಡಿದ್ದೀರಿ ಅಷ್ಟು ಬಿಟ್ರೆ ನಾನೇನು ಸುಳ್ಳು ಹೇಳಿಲ್ಲ, ನಾನು ನಿಜನೇ ಹೇಳಿರೋದು. ನಾನು ಒಂದು ಸುಳ್ಳು ಹೇಳಿದೆ ಅಲ್ಲಿ ಮಗ ಕಾಣೆ ಆಗದೆ ಅಂತ ಹೇಳಿದ್ನಲ್ಲ, ನ್ಯಾಲ್ಗೆ ಕುಯ್ಯಕ್ಕೆ ಅಂತ ಬಂದಿದ್ದಾರೆ ಅದಕ್ಕೆ ಆ ಸುಳ್ಳು ಅಂತ ಈಗ ಗೊತ್ತಾಗ ನಿಮಗೆ ನಾನು ಹೇಳಿದ ನಿಜ ಅಂತ ಗೊತ್ತಾಯ್ತಲ್ವ ಅದಕ್ಕೆ ಈಗ? ಹಾಂ ಈಗ ಗೊತ್ತಾಯ್ತು. ಈಗ ಏನು ಮಾಡ್ಬೇಕಲ್ಲ ಈಗ? ಏನು ಮಾಡ್ಬೇಕೀಗ? ನಿನ್ನ ಸ್ವಾಸೆಗೆ ಶಿಕ್ಷೆ ಕೊಡು, ನಿನ್ನ ಸೊಸೆಗೆ ಶಿಕ್ಷೆ ಕೊಡು. ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಿನ್ನ ಸೊಸೆಗೆ ಶಿಕ್ಷೆ ಕೊಡ್ನೇಬೇಕು. ಅಯ್ಯೋ ನಿನ್ನ ಎತ್ತೆಗೆ ಬೆಂಕಿ ಕಾ ಇರು ಇರು, ನ್ಯಾಗೆ ಕೂದಿಲ್ಲ ಅಂತಂಗತ್ತಿದ್ಯಾ? ತತ್ತಿ ನೀರು ಮುಚ್ಚ ಕತ್ತರ್ಸಾಕ್ತೀನಿ ನೀರು. ಆ ಯಾಕತ್ರಸಿಯೇ ಬಂಡಟಕ್ಕೆ ದುಂಡೇಟ ಅಂತ ಬಂಡಟ ಬಿಡ ನೀನು. ಓ ನ್ಯಾಯ ರೀತಿಂದಿರು ಅಲ್ಲ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ನ್ಯಾಯ ಧರ್ಮ ಅನ್ನೋದೇ ಗೊತ್ತಿಲ್ಲ ನಿನಗೆ. ರಮಿ ರಮಿ ಇರಮಿ, ನ್ಯಾಯ ಧರ್ಮ ಏನೋ ತೋರಿಸ್ತೀನಿ. ಒಳಗೆ ಇಲ್ಲೇ ಕೂತಿರು, ಬತ್ತೀನಿ ತಾಡು. ನ್ಯಾಯ ಧರ್ಮ ತಕೊಂಡು. ಹಾ ನಡಿತೈ ನಡಿ, ಉಚ್ಚು ಮುಡಿಯಂಗೆ ಹೊಡೆದೇ ಬಿಡ್ತಾಳೆ. ಅಬ್ಬ ಏನಾರು ಮಾಡ್ಕೊಳ್ಬೇಕು, ಕಾಸು ಕೊಡು. ಯಾವ ಕಾಸ ಇದೊಳೆ? ಸರಿ ಆಯ್ತಪ್ಪ, ಯಾವ ಕಾಸು ಕೊಟ್ಟು ಮಡಗಿದ್ದಿ ನೀನು? ಆ ಯಾವ ಕಾಸ? ಹಿಂಗೆ ಬಂದು ಹೇಳಿದ್ರು ಕಾಸು ಕೊಡ್ತೀನಿ ಅಂದಿದ್ದ ಆ ಕಾಸ. ಏಯ್, ನಡಿ ನಡಿ, ಕಾಸು ಎಲ್ಲಿದ್ದದ್ ತಾವು? ಬತ್ತೀನಿ ಬತ್ತೀನಿ ರೀ, ಬತ್ತೀನಿ. ಇನ್ನೂ ಅಲ್ಲೇ ಕೂತಿದ್ದೀರಾ? ಬತ್ತೀನಿ ರೀ. ಬಲೆ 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 ಟೈಮ ನಡ್ಲೆ ಹೋಗದ ಹೋಗೋದಲ್ಲ. ನೀನು ಕಾಸು ಕೊಟ್ಟಿಲ್ಲ, ನಾನು ಸುಮ್ಮನೆ ಬಿಡಕ್ಕೆ ಅಷ್ಟು ದುಡ್ಡಿನ ಕರ್ಕೊ ಬಂದ್ಬಿಟ್ಟು ಬರ್ಬೋದಿನ ಕಾಸು ಕೊಟ್ರು ಸರಿ ನೀನು. ಹಾ ಕಾಸ ಮಡಿಕ ಕೂತೀನಿ ನೀನು ಕೊಡಕ್ಕೆ ಕೇಳಲ್ಲ ಅಂದ್ಬಿಟ್ಟು ಕೊಡೋದ ಅಂತಿದೆ. ಎಲ್ಗೋದಿಯಮ್ಮಿ? ನಿಂತ್ಕಮ್ಮಿ, ನಿಂತ್ಕೊ, ನಿಂಗೆ ಮಾಡ್ಕೊಟ್ಟನು. ಬನ್ರಮ್ಮಿ ಬನ್ನಿ. ಅವಳು ಯಾವಳವಳು ಬರ್ಲಾರ ಕಳಿಸ್ತಿ ಬನ್ನಿ ನಿಮಗೆ. ಲೋಪರ್ ಮುಂಡಾರ ಚಾಡ್ ಗುರ್ಕ್ ಮುಂಡಾರ ಚಾಡಿ ಹೇಳಕ್ ಬಂದವಳು ಚಾಡಿಯೇ. ಅದೆಷ್ಟು ಮನೆಗಳು ಹಾಳು ಮಾಡಿದ್ರು ಮನೆಗಳ ಕಂಡಂಗೆ ಮುಳಿಸ್ಬಿಟ್ರು ಮನೆಗಳ. ಇನ್ನೊಂದು ದಿವಸ ತಕ್ಕ ತಲೆಗೆಲೆ ಹಾಕ್ಬಿಟ್ಟಿಯೇ ನಿಂಗೆ ಸರಿ ಕೆಲಸ ಮಾಡ್ತೀನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಯಾವ ಬುದ್ಧಿ ಕಲ್ತವೆ ಅಂದ್ಬಿಟ್ಟು ಹಿಂಗೆ ಬುದ್ಧಿ ಕಲಿಯೋದು, ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ ನೋಡ್ರಪ್ಪ ನೋಡಿ. ಹಿಂಗೆ ಕಲಿಬೇಕು ಬುದ್ಧಿಯ. ಯೋಗಿತಕ್ಕೆ ಬೆಂಕಿ ಕಂದರು, ಸಣ್ಣ ಎತ್ತಿ ಬಯಲು ಮುನ್ನಾಕ ಅಂದರು. ಅಲ್ಲ ಏನೋ ಬೋಲಿ ಅನ್ಕೊಂಡು ನಾನು ಮನೆಯೊಳಗೆ ಸೇರ್ಸ್ಕೊಂಡು ಕುಣಿಸ್ಕೊಂಡ್ರು ನೋಡಿ ಯಾವ ಥರ ದುರಂಕಾರ ಆಡ್ತಾಳೆ. ಪಾಪ ನನ್ನ ಸೊಸೆ ಯಾವತ್ತೇ ಹೇಳೋಳೆ ಈ ಥರ ಈ ಥರ ಆಯ್ತು ಕಣತೆ ಅಂತ. ಆ, ಇನ್ನೇನು ಇನ್ನೇನು ಮಾಡೋಕ್ಕಾಗದ? ಅವಳದ್ದೇನು ತಪ್ಪಿದದು? ಐಕ್ಳು ಮಕ್ಳು ಎತ್ಕೊಂಡು ಆ, ಎತ್ಕೊಳ್ಳೋಕೆ ಕೊಡಿ ಅಂತ ಕೊಡ್ನೇಬೇಕಲ್ವ? ಹಂಗೆ ಕೊಟ್ಟದೆ, ಅದಕ್ಕೆ ಏನು ಮಾಡೋಕ್ಕಾಗದು? ಹ್ಞೂ ಚಾಡ್ ಗುರ್ಕಿದಂಗೆ ಒಂದು ಮನೆ ಹಾಳು ಮಾಡ್ಬಿಡ್ತಾರೆ ಕಂಡಂಗೆ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.